ಹಾಸನ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ Shivamogga ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ, ರೇಖಾಂಬ, ಕೆಪಿ ಶ್ರೀಪಾಲ್, ಪ್ರಭಾಕರ್, ಅಕ್ಷತಾ, ಪೂರ್ಣಿಮಾ ಸೇರಿದಂತೆ ಹಲವರು ಭಾಗವಹಿಸಿದ್ದರು. HD Revanna, Prajwal Revanna ಅವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು. ಪೆನ್ಡ್ರೈವ್ಗಳನ್ನು ಸಾರ್ವಜನಿಕವಾಗಿ ಹಂಚುತ್ತಿರುವವರ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು. ಸಂತ್ರಸ್ತೆಯರ ಗೌಪ್ಯತೆ ಕಾಪಾಡಬೇಕು ಎಂದು ಆತಂಕ ವ್ಯಕ್ತಪಡಿಸಿರುವ ಪ್ರತಿಭಟನಾಕಾರರು, ಸಾಮಾಜಿಕ ಜಾಲತಾಣದಲ್ಲಿ ಈ ಹಗರಣದ ಕುರಿತಂತೆ ಮಹಿಳೆಯರ ಮೇಲೆ ಕೀಳುಮಟ್ಟದ ಆರೋಪ ಮಾಡುವ ಮೂಲಕ ಅನೈತಿಕತೆ, ಕ್ರೌರ್ಯ, ಶೋಷಣೆಯನ್ನ ನಾರ್ಮಲೈಸ್ ಮಾಡುತ್ತಿರುವ ಆತಂಕಗೊಂಡಿದ್ದೇವೆ. ಆದಷ್ಟು ಬೇಗ ಈ ಬಗ್ಗೆ ಕ್ರಮ ಕೈಗೊಂಡು ಸಾಂವಿಧಾನಿಕ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಉಳಿಯುವಂತೆ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಇಲ್ಲಿ ಏನೇನು ಒತ್ತಾಯ, ನಾವೆಲ್ಲರೂ ಬಹಳ ಅನೇಕ ವರ್ಷಗಳಿಂದ ಆ ಬದುಕು ಯಾವುದು.
ಮಹಿಳಾ ದೌರ್ಜನ್ಯದ ಆರೋಪಿಗಳನ್ನ ತಕ್ಷಣವೇ ಬಂಧಿಸಬೇಕು. ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಅತ್ಯಾಚಾರ ಆರೋಪಿಗಳನ್ನ ಬಂಧಿಸಬೇಕು.
ಮನೇಲಿದ್ರು ಕೂಡ ಅರೆಸ್ಟ್ ಮಾಡಲ್ಲ. ಅದರಲ್ಲಿ ಭವಾನಿ ರೇವಣ್ಣ ಮತ್ತೆ ರೇವಣ್ಣ ಅವರ ಪಾತ್ರ ಮುಖ್ಯವಾಗಿದ್ರು ಕೂಡ ಒಬ್ಬ ಕೆಲಸದ ಆಕೆಯನ್ನ ಮುಚ್ಚಿಟ್ಟು ಇಡೀ ಪ್ರಕರಣವನ್ನು ಮುಚ್ಚಿಡ್ತಾ ಇದ್ದಾರೆ. ಆದ್ರೆ ಈ ಸರ್ಕಾರ, ಎರಡೂ ಸರ್ಕಾರಗಳು ತಟಸ್ಥವಾಗಿ ಇರ್ತಕ್ಕಂಥದ್ದು ನೆಪ ಮಾತ್ರಕ್ಕೆ. ಇದು SIT ಇದೇನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಕ್ಕಂಥದ್ದು ನೆಪ ಮಾತ್ರಕ್ಕೆ ಮಾತ್ರ. ಇಲ್ಲಿ ಎಲ್ಲವೂ ಸತ್ಯ ಹೊರಗೆ ಬರಬೇಕು, ದೂರನ್ನ ಕೊಡ್ಬೇಕು ಅಂತಕ್ಕಂಥದ್ದು ಮಾತ್ರ ಅಲ್ಲ. ಬೇರೆ ಪ್ರಕರಣಗಳಲ್ಲಾದ್ರೆ ನಮ್ಮ ನ್ಯಾಯಾಲಯಗಳು ಕೂಡ, ನ್ಯಾಯಾಧೀಶರು ಕೂಡ ಮಧ್ಯೆ ಇಂಟರ್ಫಿಯರ್ ಆಗ್ತಿತ್ತು. ಸುಮೋಟೋ ಕೇಸನ್ನ ರಿಜಿಸ್ಟರ್ ಮಾಡಕ್ಕೆ ಸರ್ಕಾರಕ್ಕೆ ತಾಕೀತ್ ಮಾಡಬೇಕು. ಈಗಲೂ ಕೂಡ ಮಾನ್ಯ ಮುಖ್ಯ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ ಮತ್ತೆ ರಾಜ್ಯದ
ಇರೋದು ಮತ್ತೆ ಅದನ್ನ ವಿಡಿಯೋ ಮಾಡಿರೋದು, ಅದು ಪುರುಷ ಅಹಂಕಾರನ ಮತ್ತೆ ತನ್ನ ಅಧಿಕಾರವನ್ನ ಬಳಸ್ಕೊ ಎಲ್ಲ ರೀತಿಯಲ್ಲಿ ಅಮಾನುಷವಾಗಿ ಬಳಸ್ಕೊಂಡಿರೋದನ್ನ ನಾವು ಖಂಡಿಸ್ತೀವಿ. ಜೊತೆಗೆ ಆ ಹೆಣ್ಮಕ್ಳಿಗೆ ಇವತ್ತು ಯಾರು ದೌರ್ಜನ್ಯಕ್ಕೊಳಗಾಗಿದ್ದಾರೋ ಮತ್ತೆ ಈ ರೀತಿ ಯಾರು ಸಫರ್ ಆಗ್ತಿದಾರೋ ಅವರಿಗೆ ರಕ್ಷಣೆ ಕೊಡಬೇಕು ಸರ್ಕಾರ. ಮತ್ತೆ ಈ ರೀತಿ ಅವರಿಗೆ ಸಾಮಾಜಿಕವಾಗಿ ಅವಮಾನ ಆಗೋದನ್ನ ತಡಿಬೇಕಾಗಿದೆ.